ಹಿತ್ತಾಳೆ ತಾಮ್ರದ ಪಾತ್ರೆಯನ್ನು 1 ಸ್ಪೂನ್ ಗೋಧಿ ಹಿಟ್ಟಿದ್ರೆ ಸಾಕು, 5 ನಿಮಿಷದಲ್ಲಿ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೋದು. ಮತ್ತು ಯಾವುದೇ ಲಿಕ್ವಿಡ್ ಕೂಡ ಬೇಡ, ವಿಮ್ ಆಗಲಿ ಸೋಪ್ ಆಗಲಿ ಕೂಡ ಬೇಡ, ಎಣ್ಣೆ ಜಿಡ್ಡಿದ್ರೂ ಕೂಡ ಕ್ಲೀನಾಗಿ ಹೋಗುತ್ತೆ. ನಮಸ್ಕಾರ, welcome to my channel. ಇವಾಗ ಯಾವ ಥರ ಕ್ಲೀನ್ ಮಾಡೋದು ಅಂತ ನೋಡೋಣ. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಒಳಗಡೆ ಎಲ್ಲ ತುಂಬ ಕಪ್ಪಾಗಿದೆ. ಇದನ್ನು ಕೂಡ ಜಸ್ಟ್ ಗೋಧಿ ಹಿಟ್ಟಿನಿಂದ ಕ್ಲೀನಾಗಿ ಕ್ಲೀನ್ ಮಾಡ್ಕೋಬೋದು. ದೇವ್ರ ಐಟಮ್ ಆಗಲಿ, ನಿಮ್ಮ ಮನೇಲಿ ಕಿಚನಲ್ಲಿರುವ ತಾಮ್ರ ಹಿತ್ತಾಳೆ ಎಲ್ಲ ಐಟಮ್ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಇವಾಗ ಎಲ್ಲದರಲ್ಲೂ ಹಾಗೇ ಇದೆ. ನಾನು ಫಸ್ಟ್ ಏನು ಅದಕ್ಕೆ ತೊಳೆಯೋದಾಗಲಿ ಏನೂ ಮಾಡಿಲ್ಲ, ಕುಂಕುಮ ಕೂಡ ಹಾಗೇ ಇದೆ. ಇವಾಗ ನೋಡಿ, ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಹಿತ್ತಾಳೆ ಪಾತ್ರೆ ಇದ್ದರೆ 2ರಿಂದ 3 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ. ನಾನು 2 ಟೇಬಲ್ ಸ್ಪೂನು ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಲೆಮನ್ ಸಾಲ್ಟನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಲೆಮನ್ ಸಾಲ್ಟ್ ಹಾಕ್ಕೊಂಡು 2 ಸ್ಪೂನು ಗೋಧಿ ಹಿಟ್ಟಿಗೆ 1 ಸ್ಪೂನು ಲೆಮನ್ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾವು ಎಲ್ಲ ಪಾತ್ರೆಗಳನ್ನು ಕ್ಲೀನ್ ಮಾಡ್ಕೋಬೋದು. ಹಿತ್ತಾಳೆ ಪಾತ್ರೆಗಳನ್ನು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮತ್ತು ನಿಮಗೆ ಲಿಕ್ವಿಡ್ ಕೂಡ ಯೂಸ್ ಮಾಡಬೇಕು ಅಂತಲೇ ಇಲ್ಲ, ಹಾಗೇ ಕ್ಲೀನ್ ಆಗುತ್ತೆ. ಎಣ್ಣೆ ಜಿಡ್ಡಿದ್ರೂ ಕೂಡ ಒಂಚೂರು ಕೂಡ ಎಣ್ಣೆ ಜಿಡ್ಡು ಇರಲ್ಲ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಇವಾಗ ಒಳಗಡೆ ಎಲ್ಲ ಫುಲ್ ಕಪ್ಪಾಗಿದೆ. ನಿಮಗೆ ಫುಲ್ ಕಪ್ಪಾಗಿದ್ದು ಕೂಡ ನಾನು ತೋರಿಸ್ತೀನಿ ಲಾಸ್ಟಲ್ಲಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ಜಸ್ಟ್ ಆ ಲಿಕ್ವಿಡನ್ನು ಟಚ್ ಮಾಡಿಬಿಟ್ಟು ನೀವು ಉಜ್ಜಿದ್ರೆ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ನೀವು ಸ್ಕ್ರಬ್ಬರ್ ಆದಷ್ಟು ಸಾಫ್ಟ್ ಆಗಿರುವ ಸ್ಕ್ರಬ್ಬರ್ನ ಯೂಸ್ ಮಾಡಿ, ರಫ್ ಆಗಿರುವ ಸ್ಕ್ರಬ್ಬರ್ನ ಯೂಸ್ ಮಾಡಿದ್ರೆ ಸ್ಕ್ರ್ಯಾಚ್ ಆಗುತ್ತೆ. ಇವಾಗ ನೋಡಿ, ನಾನು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಜಸ್ಟ್ ಗೋಧಿ ಹಿಟ್ಟು ಮತ್ತು ಲೆಮನ್ ಸಾಲ್ಟ್ ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ, ಆ ಲಿಕ್ವಿಡಿನಿಂದ ಉಜ್ಕೊಳ್ತಾ ಇದ್ದೀನಿ. ಲೆಮನ್ ಸಾಲ್ಟು ನಿಮಗೆ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ನಾವು ನಿತ್ಯ ಬಳಸ್ತೀವಲ್ಲ ಆ ಐಟಮ್ ಎಲ್ಲಿ ಸಿಗುತ್ತೋ ಆ ಅಂಗಡಿಯಲ್ಲಿ ಸಿಗುತ್ತೆ. ಲೆಮನ್ ಸಾಲ್ಟ್ ಅಂತ ಕೇಳಿದ್ರೆ ಕೊಡ್ತಾರೆ ನಿಮಗೆ. ಇದನ್ನು ನೀವು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಬೇರೆ ಲಿಕ್ವಿಡನ್ನು ಹಾಕೋಬೇಕು ಅಂತನಿಲ್ಲ, ತುಂಬ ಉಜ್ಜಬೇಕು ಅಂತನಿಲ್ಲ. ಕೈ ನೋವು ಬರುತ್ತೆ ಅನ್ನೋರು ಇದನ್ನು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಕಪ್ಪಾಗಿದ್ರೂ ಕೂಡ ನಿಮಗೆ ಪಳಪಳ ಅಂತ ಹೊಳೆಯುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ನಾನು ಜಾಸ್ತಿ ಏನೂ ಉಜ್ಕೊಳ್ತಾ ಇಲ್ಲ, ಸುಮ್ಮನೆ ಹಾಗೆ ನೀರು ಸ್ವಲ್ಪ ತೊಗೊಂಡು ಉಜ್ಕೊಳ್ತಾ ಇದ್ದೀನಿ. ಒಂದು ಸರಿ ತೊಗೊಂಡ್ರೆ ಸಾಕು. ನೋಡಿ, ನಾನು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಇವಾಗ ತೊಳೆದುಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ಉಜ್ಕೊಂಡು ಆದಮೇಲೆ ನಾನು ಕ್ಲೀನಾಗಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಹಾಗೆಯೇ ನೋಡಿ, ನಾನು ತೊಳೆದು ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ. ನಾನು ಯಾವುದೇ ಲಿಕ್ವಿಡ್ ಕೂಡ ಯೂಸ್ ಮಾಡಿಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದನ್ನ ತೊಳೆದಾದಮೇಲೆ ಒಳಗಡೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ, ಇದೆಲ್ಲ ಕಪ್ಪಾಗಿದೆ, ಕಪ್ಪಾಗಿದ್ದು ಕೂಡ ನೀಟಾಗಿ ಹೋಗುತ್ತೆ. ಕಪ್ಪಾಗಿರುವ ಕಡೆ ಸ್ವಲ್ಪ ಜಾಸ್ತಿಯಾಗಿ ಉಜ್ಕೋಬೇಕಾಗುತ್ತೆ. ನಿಮಗೆ ಎಲ್ಲಿ ಕೈ ಹಾಕಿ ಉಜ್ಜೋಕ್ಕಾಗಲ್ಲ, ಆ ಸೈಡಲ್ಲೆಲ್ಲ ಸ್ವಲ್ಪ ಲಿಕ್ವಿಡ್ ಹಾಕಿ ಟಚ್ ಮಾಡಿದ್ರೆ ಸಾಕು, ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಇವಾಗ ನಾವು ಕರ್ಪೂರ ಎಲ್ಲ ಮಂಗಳಾರತಿ ಮಾಡಿರ್ತೀವಿ, ಮಂಗಳಾರತಿ ಮಾಡಿದಾಗ ಕಪ್ಪಾಗಿರುತ್ತೆ, ಅದು ಕೂಡ ಕ್ಲೀನ್ ಆಗುತ್ತೆ. ಇದರಲ್ಲಿ ಕ್ಲೀನಾಗಿ ಉಜ್ಕೊಂಡ್ರೆ, ತುಂಬ ಉಜ್ಜಬೇಕು, ಸ್ವಲ್ಪ ಉಜ್ಜಿದ್ರೆ ಹೋಗುತ್ತೆ, ಜಾಸ್ತಿ ಉಜ್ಕೊಂಡ್ರೆ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಸ್ವಲ್ಪ ತಗೊಂಡು ಮತ್ತೊಂದು ಸರಿ ಉಜ್ಕೊಳ್ತಾ ಇದ್ದೀನಿ. ನಿಮ್ಮ ಕಿಚನಲ್ಲಿರುವ ದೊಡ್ಡ ದೊಡ್ಡ ಐಟಮ್ ಕೂಡ ಕ್ಲೀನ್ ಮಾಡ್ಕೋಬೋದು. ಇದಕ್ಕೆ ನೀವು ಹುಣಸೆಹಣ್ಣು ಯೂಸ್ ಮಾಡಬೇಕು ಅಂತನಿಲ್ಲ, ಒಂದೇ ಒಂದು ಸ್ಪೂನು ನಿಂಬು ಸಾಲ್ಟ್ ಅಂತ ಏನು ಕರಿತೀವಿ, ಉಪ್ಪು ಹಾಕ್ಕೊಂಡ್ರೆ ಸಾಕು, ಲೆಮನ್ ಸಾಲ್ಟ್ ಅಂತ ಹೇಳ್ತೀವಿ. ಅದನ್ನು ಹಾಕ್ಕೊಂಡು ಗೋಧಿ ಹಿಟ್ಟು ಜೊತೆ ನೀವು ಯೂಸ್ ಮಾಡ್ಬೋದು. ಗೋಧಿ ಹಿಟ್ಟು ಇಲ್ಲ ಅಂದರೆ ಅಕ್ಕಿ ಹಿಟ್ಟು ಕೂಡ ಯೂಸ್ ಮಾಡ್ಬೋದು, ಅಕ್ಕಿ ಹಿಟ್ಟಲ್ಲೂ ಕೂಡ ಕ್ಲೀನ್ ಆಗುತ್ತೆ. ಅದಕ್ಕೆ ನೀವು ಲೆಮನ್ ಸಾಲ್ಟ್ ಇಲ್ಲ ಅಂದರೆ ವಿನಿಗರ್ ಕೂಡ ಯೂಸ್ ಮಾಡ್ಬೋದು. ಗೋಧಿ ಹಿಟ್ಟು ಜೊತೆಗೆ ವಿನಿಗರ್ ಇಲ್ಲ ಅಂದರೆ ಹುಳಿ ಮೊಸರು ಬರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ಬೋದು, ಅದು ಕೂಡ ಕ್ಲೀನ್ ಆಗುತ್ತೆ. ಹುಳಿಯಾಗಿರುತ್ತಲ್ಲ ಆ ಮೊಸರು ಹಾಕ್ಕೊಂಡು ಉಜ್ಜಿದ್ರೆ. ಇವಾಗ ನೋಡಿ, ನಾನು ದೀಪದಲ್ಲಿ ಎಣ್ಣೆ ಕೂಡ ಇದೆ, ಎಣ್ಣೆನೂ ಕೂಡ ನಾನು ತೊಳೆದಿಲ್ಲ, ಹಾಗೇನೆ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಉಜ್ಕೊಂಡು. ನೋಡಿ, ಎಣ್ಣೆ ಇದೆ ಅದರಲ್ಲಿ. ಫಸ್ಟು ನಾನೇನು ತೊಳೆದಿಲ್ಲ, ಅದೇ ಒಂದು ಚೂರು ಲಿಕ್ವಿಡ್ ತೊಗೊಂಡು ಉಜ್ಕೊಳ್ತಾ ಇದ್ದೀನಿ. ಕ್ಲೀನ್ ಆಗುತ್ತೆ, ಒಂದು ಚೂರು ಕೂಡ ಎಣ್ಣೆ ಜಿಡ್ಡು ಕೂಡ ಇರಲ್ಲ, ಅಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ತುಂಬ ಜಾಸ್ತಿಯಾಗಿ ಉಜ್ಜಬೇಕು ಅಂತಲೇ ಸ್ವಲ್ಪ ಲಿಕ್ವಿಡ್ನ ಮುಟ್ಬಿಟ್ಟು ಹಾಗೆ ಉಜ್ಕೊಂಡ್ರೆ ಕ್ಲೀನ್ ಆಗುತ್ತೆ. ಎಲ್ಲ ದೀಪನೂ ಕೂಡ ನೀವು ಇದೇ ಥರ ಕ್ಲೀನ್ ಮಾಡ್ಕೋಬೋದು. ಕಿಚನಲ್ಲಿರುವ ಪಾತ್ರೆಗಳೆಲ್ಲ ತುಂಬ ಕಪ್ಪಾಗಿದ್ರೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. 5 ನಿಮಿಷ ಸಾಕು ನಿಮಗೆ, ಕ್ಲೀನ್ ಮಾಡ್ಕೋಬೋದು ಎಲ್ಲ ಪಾತ್ರೆಗಳನ್ನು, ದೇವರ ಐಟಮ್ಗಳನ್ನ, ವಿಗ್ರಹಗಳನ್ನು. ಇವಾಗ ವಿಗ್ರಹ ಎಲ್ಲ ಇರುತ್ತೆ ತಾಮ್ರದ್ದು, ಅದನ್ನು ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ತಾಮ್ರದ ಪಾತ್ರೆಗೆಲ್ಲ ನಾವು ಪಿತಾಂಬರಿ ಯೂಸ್ ಮಾಡ್ತೀವಿ, ಬೇರೆ ಬೇರೆ ಪುಡಿಗಳೆಲ್ಲ ಸಿಗುತ್ತೆ ಮಾರ್ಕೆಟಲ್ಲಿ, ಅದನ್ನೆಲ್ಲ ಹಾಕೊಂಡಾಗ ಕೈಯೆಲ್ಲ ಒಡೆಯೋದೆಲ್ಲ ಆಗುತ್ತೆ. ಇದನ್ನು ಯೂಸ್ ಮಾಡಿ ನೋಡಿ, ಖಂಡಿತವಾಗ್ಲೂ ಕೈಯೆಲ್ಲ ನೀಟಾಗಿರುತ್ತೆ, ಒಂಚೂರು ಕಪ್ಪಾಗೋದು ಕೂಡ ಆಗಲ್ಲ. ನೋಡಿ, ಎಲ್ಲನೂ ಕೂಡ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ನೀಟಾಗಿದೆ ಅಂತ. ದೀಪ ಕೂಡ ಅಷ್ಟೇ, ಚೊಂಬು ಕೂಡ ಅಷ್ಟೇ, ಚಿಕ್ಕ ಬಿಂದಿಗೆ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಕ್ಲೀನಾಗಿದೆ, ತುಂಬ ಚೆನ್ನಾಗಿ ಕ್ಲೀನಾಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ಎಲ್ಲ ಉಜ್ಕೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಕೂಡ ನೀಟಾಗಿ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ದೀಪ ಕೂಡ ಅಷ್ಟೇ, ಎಣ್ಣೆ ಜಿಡ್ಡಾಗಲಿ ಕಪ್ಪು ಎಣ್ಣೆ ಜಿಡ್ಡು ಕೂಡ ಒಂಚೂರು ಕೂಡ ಇರಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನೂ ಉಳಿದಿದೆ 2 ಸ್ಪೂನು ಗೋಧಿ ಹಿಟ್ಟಿನಿಂದ ನಾನು ಇನ್ನು ಲಿಕ್ವಿಡ್ ಉಳಿದಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಕಿಚನಲ್ಲಿರುವ ತಾಮ್ರದ ಪಾತ್ರೆಯನ್ನು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ಫುಲ್ ಬ್ಲ್ಯಾಕ್ ಆಗಿದೆ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ. ಇದನ್ನು ಕೂಡ ನಾನು ಇದೇ ಲಿಕ್ವಿಡಿನಿಂದ ನಾನು ಉಜ್ಜಿಬಿಟ್ಟು ತೋರಿಸ್ತಾ ಇದ್ದೀನಿ. ಕಪ್ಪಾಗಿರುವ ಕಲೆ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಗೋಧಿ ಹಿಟ್ಟಿಲ್ಲ ಅಂದ್ರೂ ಅಕ್ಕಿ ಹಿಟ್ಟಿಂದ ಕೂಡ ಕ್ಲೀನ್ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತ ನಿಮಗೆ ಕಾಣ್ತಾ ಇರ್ಬೋದು. ನಾನು ಫುಲ್ಲು ಉಜ್ಜಿಬಿಟ್ಟು ಕೂಡ ತೋರಿಸ್ತೀನಿ, ಉಜ್ಜಿ ತೊಳೆದ್ಬಿಟ್ಟು ಕೂಡ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ನೋಡಿ, ಉಜ್ಕೊಂಡು ಆಗಿದೆ. ಇವಾಗ ಕಪ್ಪಾಗಿತ್ತಲ್ಲ ಅದು ಕೂಡ ನೀಟಾಗಿ ಹೋಗಿದೆ. ಇದನ್ನು ಸ್ವಲ್ಪ ಜಾಸ್ತಿಯಾಗಿ ಉಜ್ಕೋಬೇಕಾಗುತ್ತೆ, ಸ್ವಲ್ಪ ತುಂಬ ಕಪ್ಪಾಗಿದ್ದ ಪಾತ್ರೆಗಳನ್ನು. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ನಿಮಗೆ ಬೇರೆ ಯಾವುದೇ ಹುಣಸೆಹಣ್ಣಾಗಲಿ, ಬೇರೆ ಲಿಕ್ವಿಡ್ ಆಗಲಿ, ಬೇರೆ ಪೌಡ್ರೆಲ್ಲ ಸಿಗುತ್ತಲ್ಲ ಅದನ್ನು ಯೂಸ್ ಮಾಡಬೇಕು ಅಂತನಿಲ್ಲ. ಒಂದೇ ಒಂದು ಟೇಬಲ್ ಸ್ಪೂನು ನಿಂಬು ಸಾಲ್ಟ್ ಇದ್ದರೆ ಸಾಕು, ಲೆಮನ್ ಸಾಲ್ಟ್ ಇದ್ದರೆ ಸಾಕು, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ ನೋಡ್ತಾ ಇರ್ಬೋದು, ಪಳಪಳ ಅಂತ ಹೊಳಿತಾ ಇದೆ. ಎಲ್ಲನೂ ಕೂಡ ಇದೇ ಥರನೇ ಕ್ಲೀನ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತು ಹೇಗೆ ಕ್ಲೀನಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. Thank you.